ಒಂದು ಕಾಲದಲ್ಲಿ ರಾಜಶಾಹಿ ಇತ್ತು. ಆಗ ಸಮಸ್ಯೆ ಏನಿತ್ತಂದ್ರೆ ಸೈನಿಕರ ಮೂಲಕ ಜನರನ್ನ ತುಳಿತಿದ್ರು. ಈಗ ಆ ಪರಿಸ್ಥಿತಿ ಇಲ್ಲ. ಈಗ ಜನರನ್ನ ತುಳಿಯುತ್ತಿರುವುದು ಬಂಡವಾಳದ ಶಕ್ತಿಯಿಂದ, ತಪ್ಪು ಮಾಹಿತಿಯ ಶಕ್ತಿಯಿಂದ. ಮತ್ತೆ ಈ ಎಲ್ಲಾ ಕೆಲಸಗಳು ಬಹಳ ಸೂಕ್ಷ್ಮವಾಗಿ ನಡೆಯುತ್ತಿವೆ. ನೀವು ಯಾವ ಲಡಾಖ್ನ ಸಮಸ್ಯೆ ಬಗ್ಗೆ ಮಾತಾಡ್ತಾ ಇದ್ದೀರೋ ಅಲ್ಲಿನ ಕ್ಲೈಮೇಟ್ ಚೇಂಜ್ ಮತ್ತು ಪರಿಸರದ ಬಗ್ಗೆ, ಅದರಲ್ಲೂ ವಿಶೇಷವಾಗಿ ಲಡಾಖ್ನ ಸಂಪೂರ್ಣ ಇಕೋಲಜಿ ಬಗ್ಗೆ ಭಾರತದ ಜನರಿಗೆ ನಿಜವಾದ ಸತ್ಯ ತಿಳಿದಿದ್ರೆ ಅಲ್ಲಿ ಏನು ನಡೀತಾ ಇದೆಯೋ ಅದನ್ನ ಸುಮ್ಮನೆ ನಡೆಯೋಕೆ ಬಿಡ್ತಿದ್ವಾ? ನೀವು ಅಲ್ಲಿಗೆ ಟೂರಿಸಂ ಮಾಡೋಕೆ ಹೋಗ್ತೀರಿ. ನಿಮ್ಮ ಟೈರ್ನಿಂದ ಬರುವ ಆ ಸಣ್ಣ ಸಣ್ಣ ಮೈಕ್ರೋ ಪಾರ್ಟಿಕಲ್ಸ್ಗಳು ಯಾವ ಬಣ್ಣದ್ದು ಅಂತ ನಿಮಗೆ ಗೊತ್ತಾ? ಕಪ್ಪು ಬಣ್ಣದ್ದು. ಮತ್ತೆ ಕಪ್ಪು ಬಣ್ಣ ಏನ್ ಮಾಡತ್ತೆ? ಶಾಖವನ್ನ ಹೀರಿಕೊಳ್ಳುತ್ತೆ. ಆ ಶಾಖವನ್ನ ಹೀರಿಕೊಳ್ಳೋ ಪಾರ್ಟಿಕಲ್ಸ್ಗಳು ಬಿಳಿ ಹಿಮದ ಮೇಲೆ ಬಿದ್ದಾಗ ಏನಾಗತ್ತೆ? ಅದು ಹಿಮದಲ್ಲಿ ಇನ್ನಷ್ಟು ಒಳಗೆ ನುಗ್ಗಿಬಿಡತ್ತೆ. ತನ್ನ ಸುತ್ತಮುತ್ತಲಿನ ಹಿಮವನ್ನ ಕರಗಿಸಿ ಅದು ಒಳಗೆ ಹೋಗುತ್ತಾ ಇರತ್ತೆ. ಮತ್ತೆ ಅದು ಎಷ್ಟು ಒಳಗೆ ನುಗ್ಗುತ್ತಾ ಹೋಗುತ್ತೋ ಅಷ್ಟು ಶಾಖದ ಕಿರಣಗಳಿಗೆ ಒಳಗೆ ಬರೋದಕ್ಕೆ ಜಾಗ ಮಾಡಿಕೊಡ್ತಾ ಹೋಗತ್ತೆ. ಮತ್ತೆ ನೀವು ಹೇಳ್ತೀರಿ, ನಾವು ಅಲ್ಲಿ ಡೆವಲಪ್ಮೆಂಟ್ ಮಾಡಬೇಕು. ಆ ಡೆವಲಪ್ಮೆಂಟ್ ಹೆಸರಲ್ಲಿ ನೀವು ಏನು ಮಾಡಿದ್ರು? ಅಲ್ಲಿನ ಹಿಮಕ್ಕೆ ಏನು ಮಾಡ್ತಾ ಇದ್ದೀರಿ? ನಮಗೆ ಲಡಾಖ್ ಬಗ್ಗೆ ಏನೂ ಗೊತ್ತಿಲ್ಲ, ನಮ್ಮ ಬಳಿ ವಿದ್ಯೆಯೂ ಇಲ್ಲ, ನಮ್ಮ ಬಗ್ಗೆನೇ ನಮಗೆ ಏನೂ ಗೊತ್ತಿಲ್ಲ. ಹಾಗಿದ್ದಾಗ ನೀವು ಈಗ ನೋಡ್ತಾ ಇರೋ ಪರಿಣಾಮವೇ ಆಗೋದು.